ಏನೋ ಟ್ರಕ್ಕಲ್ಲಿ ಲೋಡ್ ಆಗಿದೆ ಅಂತಾನೆ, ಯಾರು ಅವ್ರ ಅಪ್ಪನ ಮನೇಲಿ ಲೋಡ್ ಆಗಿದೆ, ಇನ್ನು ಎಲ್ಲಿ ಲೋಡ್ ಆಗಿದೆ ನನಗೆ ಗೊತ್ತಿಲ್ಲ. ಖಂಡಿತ ನಾನು ದಯವಿಟ್ಟು ನನಗೆ ಕ್ಷಮಿಸಬೇಕು ತಾವೆಲ್ಲರೂ, ತಮ್ಮೆಲ್ಲರೂ ಕೈ ಜೋಡಿಸಿ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ಇವತ್ತು
84 ಗಾಡಿ ಅಂತ ನೀನು ಯೂಸ್ಲೆಸ್ ನಿಂತಿದ್ಯಾ, ಟೈರ್ ಹಾಕ್ತಿಲ್ಲ, ನೀನು ಎಲ್ಲ ಚೆಕ್ ಮಾಡಿಲ್ಲ, ಅದು ನಿನ್ನ ಜವಾಬ್ದಾರಿ. ಇವೆಲ್ಲ ಹೋಮ್ ವರ್ಕ್ ಮಾಡೋದು ನಿನ್ನ ಜವಾಬ್ದಾರಿ. ಇಷ್ಟು ಬೇಜವಾಬ್ದಾರಿಯಾಗಿ ನಮಗೆ ಅವಮಾನ ಮಾಡೋದಕ್ಕೆ ನೀನು ಮಾಡಿರೋದು. ಯಾವ ಊರು ಅಂತಿಲ್ಲ, ಏನೂ ಇಲ್ಲ. ಅದೇ ಇಬ್ಬರಿದ್ದಾರೆ, ಇಬ್ಬರು
ಎಡವಟ್ಟಾಗಿದೆ. ಅಧಿಕಾರಿಗಳು ಸ್ವಲ್ಪ ಅವರಿಗೆ ಇದರ ಈ ಸೂಕ್ಷ್ಮತೆ ಅರ್ಥ ಆಗಿಲ್ಲ ಅವರಿಗೆ, ಅದರಿಂದ ಸ್ವಲ್ಪ ಎಡವಟ್ಟಾಗಿದೆ. ದಯವಿಟ್ಟು ಈಗ ಗಾಡಿಗಳು ಈಗ ಯಾರು 84 ಬಂದಿದೆ ಅವ್ರಿಗೆ ನಾವು ಕೊಡ್ತೀವಿ. ಯಾವ್ಯಾವ್ದು ಗಾಡಿಗೆ ಫಿಟ್ಟಿಂಗ್ ಆಗಿಲ್ಲ ಅವರು ನಾಳೆ ಯಾವಾಗ ಆಗುತ್ತೆ ಫಿಟ್ಟಿಂಗು? ಫಿಟ್ಟಿಂಗ್ ಯಾವಾಗ ಆಗುತ್ತಪ್ಪ? ಇವತ್ತು.